ತಗಡು ಬೆಚ್ಚ.
ಹ್ಞೂ
ಅವೇನು ಏಪಲ ಮಲ್ಪರ ಬೆಲ್ಲ ಇಕ್ ಮರ್ಯಾದಿಜ್ಜಿ. ಬರೀ ಮೊಬೈಲ್ ಏದಾದುಂಡಲ್ಲ ಇನ್ಸ್ಟಾಡ್ ಒಂದಿಪ್ಪುನ ಅದು ಅಷ್ಟು ಅನ್ನದ ರುಚಿ ಜಾಸ್ತಿ ಆಗುತ್ತೆ ಗೊತ್ತುಂಟ.
ದಾದ ಬರತ್ತೀರಿ ಕಾಕಡ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Hello guys, welcome to Suggi Channel. ನಾವೀಗ ಮನೆಯಲ್ಲಿದ್ದೆ ಸಾಯಂಕಾಲ. ನೋಡಿ, ಈಗ ಮಾಮಿ ಇದು ಬಿರಿಯಾನಿ ಮಾಡ್ತಿದ್ದಾರೆ ನೋಡಿ. ಇವತ್ತು ಸಂಡೇ ನೈಟ್ ಸ್ಪೆಷಲ್.
ಅವರಿರ್ಲಿಲ್ಲ, ಅವರು ಇವಾಗ ಬಂದದ್ದು ಬೆಳಗ್ಗೆ, ಒಂದು ಬೆಳಗ್ಗೆ ಹೋಗಿದ್ದಾರೆ ನೀರುಡೆಗೆ.
ನಾವು ಮ್ಯಾಚಿಗೆ ಅಂತ ಹೋದದ್ದು. ಈ ಯಾರು ಕಾಯ್ದಂಡದ ವಿನ್ ಆಗಿದ್ದಾರೆ ಕಾಣಬೇಕು. ಹಾಂ, ಇದ್ದೆ. ನಾವು ಮ್ಯಾಚಿಗೆ ಹೋಗಿ ಎಲ್ಲ ಬಂದದ್ದು ನೀರುದ್ದೆ. ಇವಳು
ಇವತ್ತು ಬಿರಿಯಾನಿ ಸ್ಪೆಷಲ್, ಸಂಡೇ ಸ್ಪೆಷಲ್.
ನೋಡಿ, ಇವಳು ಬಾರಿ ಗೊತ್ತಿದ್ದದಾಗೆ ಮಾಡ್ತಿದ್ದಾನೆ. ಅವಳು ಶೆಫ್ ಅಂತೆ. ಇವತ್ತು ಮ್ಯಾಚ್ ಉಂಟಲ್ಲ, India versus New Zealand. India two fifty ಒನ್ನಿಗೆ all out ಮಾಡಿದ್ವಿ. ಆಲ್ ಔಟ್ ಅಲ್ಲ, sorry, seven wickets loss of seven wicket. New Zealand two fifty ಒನ್ನಿಗೆ target two fifty two ಕಾಣಬೇಕು. ಇಂಡಿಯಾ ವಿನ್ ಆದರೆ ಇಂಡಿಯಾ ವಿನ್ ಆಗಬೇಕು. ರೋಹಿತ್ ಶರ್ಮಾ ಆಡಬೇಕು, ಇಲ್ಲ ಆಡಬೇಕು. ನೋಡುವ ಇವತ್ತು ಎಂತ ಆಗ್ತದೆ ಅಂತ. ಇನ್ನು ಖಾಲಿ ಒಂದು ಟೂ ಅವರ್ಸಲ್ಲಿ ಗೊತ್ತಾಗ್ತದೆ. ದುಬೈಯಲ್ಲಿ ಪಿಚ್ಚಿಂಗ್ ಸ್ಪಿನ್ ಪಿಚ್ ಅಂತ ಹೇಳ್ತಾರೆ.
ಯಾರಾದ್ರೂ ಕೇಳಿ.
ನೀನು ಮಾತಾಡು, ಕನ್ನಡದಲ್ಲಿ ಮಾತಾಡು ಶಿರೀಷ.
ನೀನು ಎಂತ ಮಾಡುದು?
ನೀರು.
ಆ? ಎಂತ ಮಾಡುದು? ಎಲ್ಲ ಮಾಡ್ತಿದ್ದಾರೆ ನೋಡಿ, ಎಂತ ಮಾಡ್ತಿದ್ದಾರೆ ಮತ್ತೆ ತಿ
ಇನ್ನು ಹೇಗಾಗ್ಬೇಕಂದ್ರೆ ಹೇಗಾಗ್ತದೆ ಅಂತ ನೋಡ್ಬೇಕು ಮತ್ತೆ.
ಹೇಗಾಗಿದ್ರು ತಿನ್ನುವ ತಿಂತಾರೆ.
ತಿನ್ನುವ ತಿಂತಾರೆ ಅಂತಲ್ಲ, ತಿಂತೇವೆ ಅಂತ ಹೇಳು. ನೀನ್ ತಿನ್ನುದು, ನಾನಲ್ಲ.
ಇವರ ತಿಂತಾರೆ ಇವರು.
ನಾನು ನಾನು ತಿಂತಿಲ್ಲ.
ಇವಳು ತಿನ್ನುದಿಲ್ಲ, ಇವಳಿಗೆ ಖಾರ ಆಗ್ತದೆ.
ತಿನ್ನು
ಅವಳು ಖಾರ ಎಲ್ಲ ತಿನ್ನುದಿಲ್ಲ. ನಿಮ್ಮ ಮಕ್ಕಳೆಲ್ಲ ಖಾರ ಎಲ್ಲ ತಿಂತಾರಲ್ವಾ?
ಹೌದೌದು.
ಇವಳು ತಿನ್ನುದಿಲ್ಲ, ಇವಳಿಗೆ ಖಾರ ಎಲ್ಲ ಆಗುದಿಲ್ಲ. ಅಲ್ಲಿ ಬೂಸು.
ಇಲ್ಲ ಇಲ್ಲ.
ಬೂಸಲ್ ಬ್ಯಾಡ್ ಬ್ಯಾಡ್ ಗರ್ಲ್ ಬ್ಯಾಡ್ ಆತೀರಿ ಬ್ಯಾಡ್ ಗರ್ಲ್.
ತೂಲಮ್ಮ.
ಬ್ಯಾಡ್ ಗರ್ಲ್ ಅಲ್ಲ ಅವಳು, ಅವಳು good girl.
Bad girl, bad girl, bad girl.
ನೀರಯ್ಯಮ್ಮ.
Cherry bad girl.
ಕನ್ನಡದಲ್ಲಿ ಮಾತಾಡು ಶಿರೀಷ.
ಬ್ಯಾಡ್ ಗರ್ಲ್ ಅಲ್ಲ ನೀನು?
ಇಲ್ಲ ಇಲ್ಲ.
ಬಿಡು ಬಿಡು ಬಿಡು, ಚಂಡಿ ಮಲ್ ಪುಡಿ ಚಂಡಿ ಮಲ್ಪುಚಿ ನಾನು.
ಅಮ್ಮ ತೂಲಮ್ಮ ತೂಲಮ್ಮ.
ಅಮ್ಮ ತೂಲಮ್ಮ.
ಎಂತ ಮ್ಯಾಚ್ ಅಲ್ಲಿ ಎಂತ ಆಯ್ತು?
ಕಾಯ್ದಂಡ ವಿನ್ ಆಗ್ಬೇಕು ಕಾಣ್ಬೇಕು.
ಮಿನ್ನು ಅವ್ರದ್ದು ಟೀಮ್
ಅವರು ಸೆಮಿಯಲ್ಲಿ ಹೋದದ್ದು.
ಹೋಯ್ತಾ?
ಹ್ಞೂ ಹ್ಞೂ
ಅಂಕು ಬಂದಿದ್ದಾಳ? ಅಂಕಿದ್ಲಾ?
ಬೆಚ್ಚ ಭಾರಿ ಬೆಚ್ಚಾಗ್ತದೆ ಇವ್ರಿಗೆ ಸ್ವಲ್ಪ.
ಹ್ಮ್ ಹೇಳು.
ಮೂಗು ಮೂಗು ಬೆಚ್ಚ.
ಮಗುವೆ ತಗಡು ವೆಚ್ಚ, ಮೂಗು ವೆಚ್ಚ ಅಲ್ಲ ಅದು, ತಗಡು ವೆಚ್ಚ.
ಇವಳು ಇದು ನಾಟಿ ಬುಟ್ಟಣಿ ಅವಳು ನೋಡಿ.
ಮೂಗು ವೆಚ್ಚ ಅಂತೆ ಮತ್ತೆ ಎಂತ ನೀನು ಇಂಗ್ಲೀಷ್ ಆಗಿ ಮಾಡುದು?
ಈ ಮೂಗು ಬೆ- ಅದು ತಗಡು ಬೆಚ್ಚ.
ತಗಡು ವೆಚ್ಚನೇ ಬೈ ಬರುತ್ತೆ.
ತಗಡು ಬೆಚ್ಚ.
ಅಗ್ಗೆಚ್ಚ ಟೊಮೆಟೊ ಇಜ್ಜಿ, ಟೊಮೆಟೊ ರೇಟ್ ಜಾಸ್ತಿ.
ನಿಕುಲ್ ದಾದ ಮಲ್ದಿನಿ ಕಡೆ ಮಧ್ಯಾಹ್ನ?
ಹೆಂಗೊಂದು ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿ.
ನೋಡಿ, ಆಗ ಮಟನ್ ಬಿರಿಯಾನಿ ಮಾಡಿ ತಿಂದಿದ್ದು, ಈಗ ಚಿಕನ್ ಬಿರಿಯಾನಿ. ನಮಗೆಲ್ಲ ಮಟನ್ ಎಲ್ಲ ಖಾಲಿ ಮಾಡಿರ್ತದೆ.
ನೀವಲ್ಲಿ ಎಂತ ಮಧ್ಯಾಹ್ನ ಊಟಕ್ಕೆ ಎಂತ ಇತ್ತು ಫಸ್ಟ್ ಹೇಳು.
ಕೋರಿ ಸುಕ್ಕ ಗಂಜಿ ಅಷ್ಟೇ.
ಹ್ಮ್
ಮತ್ತೆ
ಈ ಚಪ್ಪು ಚಲ್ತಿದ್ದ
ಬಜ್ಜಿ
ಅವನು ಇಂಗ್ಲೀಷ್ ಮಾತಾಡೋಚ.
ತೂಲಮ್ಮ.
ಐಸ್ ಕ್ರೀಮ್ ತಿಂತ ಕೆಬ್ಬಿ ಬೇನೆ ಮೀನಿ ಸುರು ಅವಡು ಜಾಲ್ಡುಂತವೆ ಅಲ್ಲ.
ಅಮ್ಮ ತೂಲಮ್ಮ. ಅಮ್ಮ ತೂಲೆ ಅಲ್ಲಿ ಬ್ಯಾಡ್ ಗರ್ಲ್ ಪಂಜನ.
ಕೆಬ್ಬಿ ಬೇನೆ ಸುರು ಅಂಡ
ಬ್ಯಾಡ್ ಗರ್ಲ್ ಅದ you are bad girl.
ರಾತ್ರಿ ಹಾಕದು ಬೊಬ್ಬೆ ಬಂಡ
You ಕೋಪ, I am ಕೋಪ.
ಜಾಲ್ಡೆ ಚೆಪ್ಪುಡು ಅವಳೆ ಪಜೆ ಬಾರ್ದು ಕೊರ್ಪೆ ಜಾಲ್ಡು.
ನೋಡಿ, India versus New Zealand. Rohit Sharma short ಬಾಲ್ಗೆ full shot. ಇವಾಗ ನೋಡಿ, ರೋಹಿತ್ ಶರ್ಮಾ ಫಸ್ಟ್ ಓವರ್ನಲ್ಲಿ ಉತ್ತಮ ಬ್ಯಾಟಿಂಗ್ ಕಂಡು ಬರುತ್ತಿದೆ ಇಲ್ಲಿ ಇಂಡಿಯಾ ಕಡೆಯಿಂದ.
ಎಂದ ಎಂದ ಮೋನೆ
ಉತ್ತಮವಾದ ಕ್ಷೇತ್ರ ರಕ್ಷಣೆ ನ್ಯೂಜಿಲೆಂಡ್ ಅವರಿಂದ. ತಮ್ಮ ಖಾತೆಯಲ್ಲಿ ಮೊದಲ ಓವರ್ ಮುಕ್ತಾಯದಲ್ಲಿ ಎಷ್ಟು ಅಂತ ಗೊತ್ತಿಲ್ಲ, ಹತ್ತು ಇರಬಹುದು. ಹಾಂ,
ಫೋನ್ ಕೊರ್.
ಇವರೊಂದು ನನ್ನ ಹತ್ರ ಎಷ್ಟು ಫೋನ್ ಕೇಳ್ತಾರೆ.
ಅವನು ಅವನೆಂತ ಗೊತ್ತುಂಟ, ಅವನು ಮತ್ತೆ ಅದು ಕ್ರಿಕೆಟ್ ಎಲ್ಲ ಅದರಲ್ಲಿ ನೋಡ್ತಾನೆ. ಅವನಿಗೆ ಒಂದು ಫೋನ್ ಕೊಟ್ಟಿದ್ದೇನೆ, ಆದ್ರೆ ಕೂಡ ಅವನಿಗೆ ಅದರಲ್ಲಿ ಸಮಾಧಾನ ಇಲ್ಲ. ಹೋಯ್ತು ಮಲ್ಲ ಬಡ್ಚದೆ ಒಂಜಾರ
Super leg piece, super leg piece ಕಟ್ಟನ್ ಬರ್ಸಿ ಎಂಕ್ ಎಂಕ್ ಚಿರಿ ನಮ್ಮ
ಒಂದು ಈತ್ ಮಲ್ಲ ಪೀಸ್ ಬೋಡ ನಿಕ್
ಉಪ್ಪಡ್ ಎಂಕ್ ಒಂಜಿ ಪೀಸ್ ಖಾಲಿ. ಕಬಾಬ್ ಅಂತ ಟಿಕ್ಕ ಬಿರಿಯಾನಿ ಅನ್ಪರ.
ಕಬಾಬು
ಕಬಾಬ್ ಬಿರಿಯಾನಿ, ಕಬಾಬ್ ಬಿರಿಯಾನಿ ಗೊತ್ತದೆ.
ಅವಲ ಬಂಜಿಗೆ ಓಪನ್ ಉಂದುಲ ಬಂಜಿಗೆ ಓಪನ್
ಕುಡಬಲ್ಲೆ ಕುಡಬಲ್ಲೆ.
ಅವಲ ಬಂಜಿಗೆ ಓಪನ್ ಉಂದುಲ ಬಂಜಿಗೆ ಓಪನ್.
ಇವರ ಪ್ರಕಾರದಲ್ಲಿ ಕಬಾಬ್ ಮಾಡಿ ತಿಂದ್ರು ಅದು ಹೊಟ್ಟೆಗೆ ಹೋಗುದಂತೆ, ಈಗ ತಿಂದ್ರು ಹೊಟ್ಟೆಗೆ ಹೋಗುದು.
ಅಲೆಗ್ಲ ಎಗ್ಲಾಗೆ ಐಕೆ ಒಂದು ಬಿರಿಯಾನಿ ಅಲ್ಪದಾನ.
ಅತ್ತೆ ಮಾಮಿ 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 ಮಾಮಿ
ಒಂದು ರಡ್ಡ್ ಎಂಕ್ಲೆ ಇಪ್ಪಡು ಎಂಕ್ಲ ಪುಲ್ಯಂತೆ ಅವು ಮಾತಾಕ್ಲಿ
ಹ್ಮ್
ಪಜ್ಜಿ ತಿಂದಲ್ಲ ಬಂದಿಗೆ ಹೋಗ್ತದೆ.
ತಿನ್ನಪನ
ಪಂಚ ತೀನು ಇತ್ತೇನೆ ನಿಂದ ಅಲ್ಲಿ ಬಾಲಿನ ಜೊತೆ ಸ್ವಲ್ಪ
ಹಾಲು ಬೊಚ್ಚ ಅಲ್ಲಿ ಬ್ಯಾಡ್ ಕೈಲಿ
ತುಂಡು ಮನ ಉಂಡವು.
ಬ್ಯಾಟ್ ಇವಳು ಮಾಡ್ತಿದ್ದಾರೆ ಇವರು.
ನಾವು ತೊಂದರೆ ಅಲ್ಲೇ ಮಾಡುದು.
ಫುಲ್ ನಿಲ್ಕೆ ಮಾಡು.
ಎಂತ ಮಾಡಿದೀವಿ ಅಂದ್ರೆ ನಾಳೆ ಸಂಜೆ ತನಕ ಅದನ್ನೇ ತಿನ್ಕೊಂಡಿರ್ತಾನೆ. ಹಾಗೆ ನಾಳೆ ಸಂಜೆ ತನಕ ಅವನಿಗೆ ಆಗ್ತದೆ, ಅದಕ್ಕೆ ನಿಲ್ಕೆ ಮಾಡೋದು. ಇನ್ನು ಅವನಿಗೆ ಬಿರಿಯಾನಿ ಮಾಡಿದ ಮರುದಿವಸ ಅವನಿಗೆ ಊಟ ಎಲ್ಲ ಇಲ್ಲ, ಎಲ್ಲ ಫುಲ್ ಬಿರಿಯಾನಿ.
ನಾವು ಹಾಗೆ, ನಮ್ಮ ಅಮ್ಮ ಆದ್ರೆ ಫುಲ್ ಬಿರಿಯಾನಿ ಮಾಡುದು, ಬೆಳಗ್ಗೆಲ್ಲ ಮಾಡ್ತಾರೆ.
ಬೆಳಗ್ಗೆ ಕೂಡ ಬೆಳಗ್ಗೆ ತಿಂಡಿಗೆ ಕೂಡ ಬಿರಿಯಾನಿ.
ಬೆ- ನಾವಲ್ಲಿ ಬೆಳಗ್ಗೆಲ್ಲ ಮಾಡ್ತೇವೆ ನಾವು.
ಅಂದ ಅದು ಯಾಕೆ ಅದು ಗುಂಡಿ ಅಲ್ಲ.
ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನು ಫ್ರೆಂಡ್ಸ್ ಅಂದರೆ ತುಂಬ. ಮತ್ತೆ ನಾವು ಮಾಡ್ತಿದ್ವಿ ಮನೆಯಲ್ಲಿ ಪತ್ತೀರಿ ಬಿರಿಯಾನಿ. ಬಿರಿಯಾನಿ ಮಾಡುದು ಕಮ್ಮಿ ಎಲ್ಲ ಮನೆ. ನಮ್ಮ ಮನೆಯಲ್ಲಿ ಬೆಳಿಗ್ಗೆಲ್ಲ ಮಾಡ್ತಿದ್ರು ಅಮ್ಮ. ಮತ್ತು ಪತ್ತೀರಿ, ಅವ ಪತ್ತೀರಿ ಫ್ರೈಡ್ ರೈಸ್ ಎಲ್ಲ ಮಾಡಲ್ಲ, ಕೆಲವರು ತರ್ತಾರೆ.
ಮಾಡಿದ್ರೆ ಅವರಿಗೆ ಜಪ್ಪುತ್ತದೆ.
ಅವ ಮನೆ ಮೇಲೆ ಡಿಪೆಂಡ್ ಆಗ್ತದೆ. ಅವ ಕೆಲವರೆಲ್ಲ ನಮ್ಮ ಮನೆಯಲ್ಲಿ ದೋಸೆ, ಸಂಡೇ ಮಾತ್ರ ಪ ಬಿರಿಯಾನಿ ಕೆಲವು ಸತಿ ಇತ್ತು. ಇಲ್ಲಿ ಎಲ್ಲಿಕ್ಕಿಲ್ಲ, ಇಲ್ಲಿ ದೋಸೆ ಪುಲಾವ್ ಅದೆಲ್ಲ ಮಾತ್ರ.
ಸ್ಪೆಷಲ್ ಇಪ್ಪುಣದ ಅವೇನು ಏಪಲ ಮಲ್ಪರ ಬೆಲ್ಲ ಇಕ್ ಮರ್ಯಾದೆ ಇಜ್ಜಿ.
ಹ್ಞೂ
ಅಪ್ರೂಪ ಮಲ್ತಂಡ ಮರ್ಯಾದೆ ಗೊತ್ತಂಡ. ನೋ ನೋ ಪಾಡಚಿದ್ದೆವು.
ಮಟನ್ ಬಿರಿಯಾನಿ ಮಾಡಿದೆ.
ಈಗ ಮಟನ್ನೇ ಮಾಡುದು ನೋಡಿ ಇವಾಗ. Mutton biryani, chicken kebab.
Chicken kebab ಅಂತ ಬಿರಿಯಾನಿ ಮಾಡಿದೆ.
ಹ್ಮ್ ಈಗ ಬರೋ ಪುರ್ಸೋದ್ರ ಮಲ್ಪೋಡು ಆತ ಬರೋ ಸದ್ದಾಗ ಕಾಲೇಜ್
ಸದಕ್ಕ ಒಡೆ ಪೈನೆ ಕರೆ ಐನ ಐತಾರತ್ತದ ಅಲ್ಲಿ first R A C C A ದಾದ ಪಂಡೆ C O C C E O
fest. C O C ಅತ್ತಂಬೆ C O ಅಂಡ ಏನ
ದಾದ ಪಂಡೇರ್ ಆರ್ ಫಸ್ಟ್ ದೋಸ್ತ್ the manager ಆರೆ ಆರ್ಲ
ಅಂದ ಅಲ್ಲಿ ಫೈನಲ್ ಇಯರ್ ಅದ.
ಅಂದದ ಜಾಲಿ ಅತೆ ಆರ್ ಫುಲ್ ಕಾಲೇಜ್ ಮರ್ಯಾದೆ ಉಂಡು.
ಈ ಲಂಚೆನೆ ಓದುದು ದುಂಬಲದ ನಿಕ್ಕಲ ಮರ್ಯಾದೆ ಹೊರ್ಪೇರು ಒಂದು ಇದಾಗದುಂಡಾಗ ಅಜ್ಜಿ ಸೀನಿಯರ್ ದಾಲೆಜ್ಜ ಅಲ್ ಪಿ ಯು ಸಿ ಇಲ್ಲ ಡಿಗ್ರಿ ಇಲ್ಲ ಅಲ್ಲಿ ಓದ್ನೆಟ್ ಹುಷಾರ್ಲು.
ಸೀನಿಯರ್ಸ್ ಸೀನಿಯರ್ಸ್ ನಕ್ಲೆ ಮರ್ಯಾದೆ
ನಿಗುಲ್ಲಕ ಬರೀ ಟೆಂತ್ ಒಂಜಿ ಡಿಸ್ಟಿಂಕ್ಷನ್ ಮಲ್ತದ ಪಿ ಯು ಸಿಡ್ ನಾನು ಈ ಸರ್ತಿ ತೂವೊಡು ದಾದ ಆಪುಂಡು ಒಂದು. ಬರೀ ಮೊಬೈಲ್ ಬರೀ ಮೊಬೈಲ್ ಎದಾದುಂಡಲ್ಲ ಇನ್ಸ್ಟಾಡ್ ನೇಲೊಂದಿಪ್ಪುನ ಅತ್ತು.
ಪಾಸ್ ಆಂಡ ಮಾರೆ ದೇವೇರ್ ಯಾನ್ ದಾದ ಬರತಿರ್ಬೇಕು. ಸರಿ, ಇವರೊಂದು ಲೇಟ್ ಮಾಡುದು ಮಾರ್ರೆ, ಒಂದು ಬೇಗ ಮಾಡಿ ತಿನ್.
ಬೇಗ ಮಾಡ್ಲಿಕ್ಕೆ ನಿಗ್ಲೆಗ್ ಪಗೆಲ್ಡಿಡೀ ಅವ್ಲಿತ್ತಾರೆ ಇತ್ತ ಈ ಬೇಗ ಮಲ್ಪಲೆ ಬಂಡ.
ಹಸಿವು ಆಗ್ತುಂಟು.
ಹಸಿವಾದ್ರೆ ಹಸಿ ಎಷ್ಟು ಹಸಿವಾಗ್ತದೆ ನೋಡ, ಅಷ್ಟು ಅನ್ನದ ರುಚಿ ಜಾಸ್ತಿ ಆಗುದು ಗೊತ್ತುಂಟ ಹಸಿವಾದಷ್ಟು.
ಸಂಸ್ಕೃತಂ ಪಾಟ್ಲೆ ಬೇಗ.
ಅಂತ ಒಂಚೂರು ಕಾಯೋಡು. ಹಸಿವಾದಷ್ಟು ಅನ್ನದ ಬೆಲೆ ನಿಮಗೆ ಗೊತ್ತಾಗ್ತದೆ. ಹಸಿವಿಲ್ಲದೆ ಊಟ ಮಾಡಿದರೆ ಅದಕ್ಕೇನು ವ್ಯಾಲ್ಯೂ ಇಲ್ಲ.
ಮೊಬೈಲ್ ತೂಪಿನಿ.
ಕಡೆ ಪೋಡತ್ ಪೋಡತ. ಸ್ಪೆಷಲ್ ಬಿರಿಯಾನಿ ಇಲ್ಲಿ ನೋಡಿ, ಚಿಕನ್ ನೋಡಿ. ಈಗ ಬೈದಂಗೆ ಪೂರಾಕ್ಲೆ ಬೈದಂಗೆನ ಆಯ್ಕನ್ ಆರು ಪಂಡೆರ ಅಂಚ. ಹ್ಞೂ ದಾದ ಬೆಚ್ಚೊನ್ನು ಅಂತೆ ಅರಿಯ. ಕೋರಿ ಕೋರಿ ಬೇಡ.
ಮುಂದೆ ಬಿಡ್ತಾ ಇದ್ದೀನಿ.
ಅವು ಅವಲೆತ್ತು ಕ್ಯಾ ಯಾನ್ ಓಲ್ಲ ಬಾ ಕೋರೆಗೆ ಮಾರೆ ಎಂಟು ದೂರ. ಇವರು ನೋಡಿ ಕಂಡು ಕುಟ್ಟಿ ಚೆಡಿ ಕುಟ್ಟಿ.
ಕೊಡ್ತಾನೆ.
ಆನಿ ಮಾಮಿನಲ್ಲ ಬರ್ಡೇ, ಅದನ್ನೆಲ್ಲ ಬರ್ಡೇ ಆನಿ ಏನ ಬರ್ಡೇ ದಾನಿ ಮಾಮಿನಲ್ಲ ಬರ್ಡೇ ಕೇನ್ಲೆಗೆ ಕೇನ್ಲೆಗೆ.
ಗೊತ್ತು ಗೊತ್ತು.
ಗೊತ್ತುಂಡ?
ದಾದ ಬನ್ನಿ ಏರೇನ್ಲೆ ತಂಬಾರೆ.
ಮೋನಿಕ್ ಇಲ್ಲತಾ ನಿನ್ನ ಅಣ್ಣನ ನಿನ್ನ ಏನೇನು?
ಆರ್ಮೇರ್ ಬಂದು ಬರ್ತಾರಡು ಅವೆಚ್ಚಿನ ನಿನ್ನ ಬಂದ್ಬಿಡು.
ಅತ್ತ ದಾದ ಗೊತ್ತುಂಟಾ? ನಿನ್ನ ಅಣ್ಣನ
ಹಾ ಔಟಾ?
ಈ ಲೆತ್ತಪ್ಪ ಆಯಂಕ್ ಲೂಟಿ ಅಂತಂದ್ರೆ ಮುಲ್ಪ.
ಆ ಎಂಬೆ ಪಂಡ್ರೆ ಬಲ್ಲಿ ಆರು ಮೇರ್ ಪನ್ನೋಡು ಹೆಚ್ಚ ನಾನು.
ಅಣ್ಣೆ.
ಹೆಚ್ಚ ನಾನು.
ಅಣ್ಣೆ ಅಂಕ್ ಲೂಟಿ ಅಂತಂದ್ರೆ.
ಹ್ಞೂ.
ಏರ್ ನಿನ್ನ ಅಜ್ಜೆ ಮನ್ಪು.
ಏಡ ಪನ್ಪುನಿ ಮೌನಿ ಕಡನ.
ನಿಕ್ಕುಂತ ನಿಕ್ ಪತ್ತದು.
ಲವ್ ಸ್ಪೀಕರ್.
ಮೂಲೆಲ್ಲ ಕಟ್ ಮಂದಜಿ.
ಹ್ಞೂ.
ಅಲ್ಲ ವಚ್ಚನ್ನ ಈ ತರ ಅಡ್ಡು ಪೆಟ್ಟ ಬೂಡು ಅಂಕ ಎಚ್ಚನ್ನ ಹಾಕಿನಿ. ಅಲ್ಲ ಎಚ್ಚನ್ನ ಅಂಕ ಹಾಕಿನಿ ಎಚ್ಚನ್ನೆ. ಆ ಆ.
ನಿಕ್ಲೇನ್ ರಡ್ಜನ ಪತ್ತ ಧ್ಯಾನ ಹಾಕುವೆ.
ಈ ಅಕರೆ ಮುಚ್ಚ.
ಈ ಬಾರಿ ನಿಕ್ಕ ಹಾಕಂಡ ನಿಕ್ಕ ಹಾಕಡ.
ಹೊರಾಕ್ತ ಎಂಕೆ ವೇನಾಪುಜಿ ತಾಳ.
ಹಲೋ.
ಔಟ್ ಆಯ್ರಾ ದಾಲ ಔಟ್ ಅಂಡ ಮಾಮ.
ಆ ಹಲೋ.
ಯಾ ಬರ್ಪೆ.
ಆ ಏಪ ಆಯ್ ಎನ್ನ ಫಿಫ್ಟೀನ್ ಫಿಫ್ಟೀನ್ ಎನ್ನ ಬರ್ಡೇ, ಫಿಫ್ಟೀನ್ ಎನ್ನ ಬರ್ಡೇ.
ಇನ್ನ ಬರ್ಡೇ. ಇವರು ನೋಡಿ, ಇವರು ಎಂತ ಮಾಡ್ತಿದ್ದಾರೆ ಅಂತ ನಾವು ನೋಡಿ. ಇವರ ಬಿರಿಯಾನಿ ಆಯ್ತಾ? ನೋಡಿ, ಇಲ್ಲಿ ಆಲ್ಮೋಸ್ಟ್ ತ್ರೀ ಫೋರ್ತ್, ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇನ್ನು ಖಾಲಿ ತಿನ್ನಲಿಕ್ಕೆ ಬಾಕಿ, ಬೇಯ್ದ ಮೇಲೆ ತಿನ್ನಲಿಕ್ಕೆ. ಚಿಕನ್ ಲೆಗ್ ಬಿರಿಯಾನಿ ಬೇಯ್ನ ದೊಡ್ಡ.
ಯಾನ್ ದೀನ್ ಕೂಡ.
ನೋಡಿ, ಇವಳು ಎಷ್ಟು ಕಂಪ್ಲೇಂಟ್ ಹೇಳ್ತಾನೆ ನೋಡಿ.
Hi friends, welcome to Suggi channel. ನಾವು ನೋಡಿ, ನಮ್ಮದು ಬಿರಿಯಾನಿ ಎಲ್ಲ ಆಯಿತು, ಇನ್ನು ತಿನ್ನೋದಷ್ಟೇ ಬಾಕಿ. ಒಂದೊಂದು ನೋಡಿ, ಅವನು ಯಾವಾಗ ನೋಡಿದ್ರೆ ಇದೆ ನೋಡಿ.
ಮ್ಯಾಚ್.
ಮೊಬೈಲಲ್ಲಿ ನೇಲ್ತಾ ಇರುತ್ತೆ.
ಮ್ಯಾಚ್.
ಮ್ಯಾಚ್ ಆಗಲಿ ಏನಾಗಲಿ, ಇನ್ಸ್ಟಾಗ್ರಾಮ್ ಮತ್ತು ಮ್ಯಾಚ್.
ಮ್ಯಾಚ್.
ಎಂತ ಹೀಗೆ ಕುಟ್ಟುದೆಂತ? ನೀನು ಇನ್ಸ್ಟಾಗ್ರಾಮಲ್ಲಿ ಇಲ್ವಾ? ಎಲ್ರಿಗೂ ಗೊತ್ತುಂಟು. ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಇವಳಿಗೆ ಇವಳು ನಾನು ಹಿರಿಯತ್ನೆ ಮಗ.
ರಡ್ನೆ.
L K G.
ರಡ್ನೆ class.
Nursery ಹಿಡ್ದು ಸೀದಾ ಎಲ್ ಎರಡನೇ ಕ್ಲಾಸ್ಗ?
ಅತ್ತ ನರ್ಸರಿ.
ನರ್ಸರಿ.
ಚೂರ್ ಪಡ್ತಾಪುಂಡು.
ಹಾಂ.
ನರ್ಸರಿ ರಡ್ನೆ ಕ್ಲಾಸ್ ಪೋರೆ.
ನರ್ಸರಿ ಆಯ್ಬೇಕು.
L K G.
ಮಗ ಎರಡನೇ ಕ್ಲಾಸ್ ಪನ್ಪರ್.
V K G.
Nursery ಆಯ್ಬೇಕು.
Nursery ಬೊಕ್ಕ ಎಲ್ ಕೆ ಜಿ.
ಮಕ್ಕ ಇರು ಯಾನ್ ಎರಡನೇ ಕ್ಲಾಸ್ ಬೋಪೆ ಪನ್ಪರ್.
ಅವ್ನು ರಡ್ಲೆ ಕಾಶ್ ಹೋಗತ್ತುಂಡ ಹೋಗತ್ತುಂಡೆ.
ಹಾಂ.
L K G, L K ಜಿಲ V K ಜಿಲ ಈ ಕ್ಲಾಸ್ ಉಂಡು.
ನೆಕ್ಸ್ಟ್ ಎಲ್ ಕೆ ಜಿದ ಮಿಸ್ಸಿನ ಪುದರ್ದದಿ? ಹಾಂ.
ಗೊತ್ತು.
ನನ್ನ ಜೂಲಿ ಮಿಸ್, ನನ್ನ ಜೂಲಿ ಮಿಸ್. ನಾನು ಒಂತೆ ದಿನ ಎಪ್ಪು ನೀರೇಗ ಮಿಸ್ ಆದ.
ಇಂಡಿಯಾ ವಿನ್ ಆಗ್ತದೆ.
ಬೊಕ ಎಲ್ ಕೆ ಜಿದ ಮಿಸ್ ನಿಗ್ಲೇಗ್?
ಅವಳು ಟಿವಿ ಪೂಜಿ.
ಜ ಎಲ್ ಕೆ ಜಿ ಟಿವಿ ಇಜ್ಜಿ, ನರ್ಸರಿ ಮಾತ್ರ ಟಿವಿ.
ದಾನ ಗೊತ್ತುಂಡೆ?
L
ಅಕುಲು ಮಲ್ಲ ಅತ್ತೆ ಇಂಚಾತೆ.
ಇದು ನೋಡಿ, ನಮ್ಮದು ಸಲಾಡ್ ಕೂಡ ರೆಡಿ ಆಯಿತು.
ಇವಾಗ ನಮ್ಮದು ಬಿರಿಯಾನಿಯನ್ನು ಓಪನ್ ಮಾಡುವ, ಹೇಗಾಗಿದೆ ಅಂತ ನೋಡುವ. Cross finger. Wow, super. Babu,
ಅಮ್ಮ ಅಣ್ಣಂಗೆ ತಾಗೈನಿ.
ಇದು ನೋಡಿ, ಇದು ದೇವರಿಗೆ ಇಡೋದು, ಇದು ಚೆರಿಷ್ಯನಿಗೆ ಲೆಗ್ ಪೀಸ್ ಉಂಟು ಮಾರ್ರೆ.
ಏತುಂಡು ಲೆಗ್ ಪೀಸ್?
ಎಡ್ಡೆ.
ಒಂಜಿ ಏತ್ ಒಂಜಿ ಒಂಜಿ ತಿಕ್ಕುಂಡ? ಹಾಂ, ಬೊಕ ಅವು ಬೇಕಾದ.
ಓ.
ಇರ್ಬಾನ್.
ಅವು ಲೆಗ್ ಪೀಸ್ ಹತ್ತು. ಬಿರಿಯಾನಿ ರೆಡಿ ಆಯಿತು ನೋಡಿ. ಈಗ ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳ್ತಾಳೆ ಚೆರಿಷ್ಯ. ಚೆರಿಷ್ಯ, ನೀನು ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು. ಅಲ್ಲಿ ಹೇಳು. ಸೂಪರ್.
ತಿಂತಲ್ಲ ಈ ತಿಂತನ ಮನೆ.
ಕೊಡು, ಫೋನ್ ಕೊಡು. ಮತ್ತು ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಆ, ನೀವು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೇನೆ ಹೇಗೆ ಮಾಡೋದಂತ. ಮತ್ತು ನೀವು ಟ್ರೈ ಮಾಡಿ ಹೇಳಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. Bye, good night. Subscribe ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you.
Thank you.